ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳು ಪರಿಹಾರವಾಗಲಿ. ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ಆ ಪ್ರೀತಿ ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಮ ಮನಸ್ಸಿಗೆ ಒಂದು ಖುಷಿಯನ್ನು ನೀಡುತ್ತೆ ಇಲ್ಲಿ. ಹಾಗಾಗಿ ಯಾರ ಅಂದರೆ ನಾನು ಮತ್ತೆ ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಇವತ್ತು ನಾನು ನಿಮಗೆ ಅಂದರೆ ನೀವು ಯಾರನ್ನಾದ್ರೂ ಇಷ್ಟಪಡ್ತಾ ಇದ್ದರೆ, ಆ ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಹೋಗಲಿಕ್ಕೆ ನೋಡ್ತಾ ಇದ್ದರೆ, ಅಥವಾ ಆಲ್ರೆಡಿ ದೂರ ಆಗಿದ್ದಾರೆ, ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿದ್ದಾರೆ, ನಿಮ್ಮನ್ನು ನೋಡಿದರೆ ಆ ವ್ಯಕ್ತಿಗೆ ಆಗಲ್ಲ, ಫಸ್ಟ್ ಸ್ಟಾರ್ಟಿಂಗಲ್ಲಿ ಮದುವೆ ಆಗ್ತೇನೆ ಅಂತ ಹೇಳಿಬಿಟ್ಟು ಇವಾಗ ನಿಮಗೆ ಮೋಸ ಮಾಡಿರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಪ್ರೀತಿ ಕಡಿಮೆ ಆಗಿರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು. ಸೊ ಈ ಒಂದು ಮಂತ್ರವನ್ನು ನೀವು ಕೇಳೋದ್ರಿಂದ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಅದು ಏನೇ ಒಂದು ದೊಡ್ಡ ಸಮಸ್ಯೆ ಆಗಿರ್ಬೋದು ನಿಮ್ಮಿಬ್ಬರ ಮಧ್ಯೆ, ಅಥವಾ ಸಣ್ಣ ಸಮಸ್ಯೆ ಆಗಿರ್ಬೋದು, ಅಥವಾ ಆ ವ್ಯಕ್ತಿ ಸಂಪೂರ್ಣವಾಗಿ ಚೇಂಜ್ ಆಗಿದ್ರು ಈ ಒಂದು ಮಂತ್ರದಿಂದ ಅವರು ರಿಟರ್ನ್ ನಿಮ್ಮ ಜೀವನದಲ್ಲಿ ಸಂಪೂರ್ಣ ಮೊದಲಿನ ಥರವೇ, ನೀವು ಯಾವ ಥರ ಅವರನ್ನು ಪ್ರೀತಿ ಮಾಡ್ತೀರಾ ಹಾಗೇನೆ ಅವರು ನಿಮ್ಮನ್ನು ಪ್ರೀತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗಿನ ಕಾಲದಲ್ಲಿ ಹೆಚ್ಚು ಆಲ್ಮೋಸ್ಟ್ ನೋಡುವಾಗ ಪ್ರೀತಿಯಲ್ಲಿ ತುಂಬ ಸಮಸ್ಯೆಗಳಿರುತ್ತೆ. ಕೆಲವೊಂದು ಸಲ ಈ ಪ್ರೀತಿಯಲ್ಲಿ ಒಬ್ಬ ವ್ಯಕ್ತಿ ಸರಿ ಇಲ್ಲ ಅಂತ ಗೊತ್ತಾದಾಗ ಅಲ್ಲಿ ಬ್ರೇಕಪ್ ಆಗುತ್ತೆ, ಮೂವ್ ಆನ್ ಆಗ್ತಾರೆ. ಸೊ ಅವರಷ್ಟಕ್ಕೆ ಅವರು ಇರ್ತಾರೆ, ಅವರ ಲೈಫನ್ನು ನೋಡ್ಕೊಳ್ತಾರೆ. ಬಟ್ ಕೆಲವೊಂದು ಸಲ ಏನಂದರೆ ಥರ್ಡ್ ಪಾರ್ಟಿ ಸಿಚುವೇಶನಿಂದ ಅಥವಾ ಈ ವ್ಯಕ್ತಿ ಸರಿಯಾಗಿರ್ತಾರೆ, ಸ್ಟಾರ್ಟಿಂಗ್ ನಂಬಿಸಿ ತುಂಬ ಚೆನ್ನಾಗಿ ನಂಬಿಸಿರ್ತಾರೆ, ನಾನು ನಿನ್ನನ್ನು ಮದುವೆ ಆಗ್ತೇನೆ, ಪ್ರೀತಿಸ್ತೇನೆ ತುಂಬ, ನೀನೇ ನನ್ನ ಜೀವ ಜೀವನ ಅಂತ ಹೇಳಿಬಿಟ್ಟು, ಬಟ್ ಬರ್ಬರ್ತಾ ಆ ವ್ಯಕ್ತಿ ಚೇಂಜ್ ಆಗ್ತಾ ಹೋಗ್ತಾರೆ. ಅದನ್ನು ಎದುರಿನ ವ್ಯಕ್ತಿಗೆ ಸಹಿಸ್ಕೊಳ್ಳಿಕ್ಕೆ ಆಗಿಲ್ಲ. ಇಲ್ಲಿ ನಿಮ್ಮ ಪ್ರೇಮಿ ಆಗಿರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರೀತಿಯ ಸಂಬಂಧ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಬಟ್ ಇತ್ತೀಚೆಗೆ ಅವರು ಚೇಂಜ್ ಆಗಿದ್ದಾರೆ, ಅವರಿದ್ದರೆ ಮಾತ್ರ ನೀವು ಸಂತೋಷವಾಗಿರ್ತೀರಾ ಲೈಫಲ್ಲಿ. ಸೊ ಕೆಲವೊಂದು ಸಲ ಈ ಪ್ರೀತಿಯಲ್ಲಿ ಒಬ್ಬರು ದೂರ ಆದ ತಕ್ಷಣ ಸ್ಟ್ರೆಸ್ಸಿಗೆ ಹೋಗಿಬಿಡ್ತಾರೆ. ನನಗೆ ಅಂದರೆ ಇವತ್ತು ಕೂಡ ಕಮೆಂಟಲ್ಲಿ ನಾನು ನೋಡಿದೆ. ಸೊ ತುಂಬ ನಾನು ಡಿಪ್ರೆಷನ್ಗೆ ಹೋಗಿದ್ದೇನೆ ಅಕ್ಕ. ಸೊ ಅಂದರೆ ಏನಕ್ಕೆ ಸ್ಟ್ರೆಸ್ ಡಿಪ್ರೆಷನ್ ಆಗುತ್ತೆ ಅಂದರೆ, ಸೊ ಅತಿಯಾಗಿ ಅವರನ್ನು ನಂಬಿರ್ತೀರಾ, ಅತಿಯಾಗಿ ಅವರನ್ನು ಅವರೇ ನಿಮಗೆ ಸರ್ವಸ್ವ ಅನ್ನುವ ಥರ ಅವರು ಕೂಡ ನಡ್ಕೊಂಡಿರ್ತಾರೆ, ನೀವು ಕೂಡ ನಡ್ಕೊಂಡಿರ್ತೀರ. ಮತ್ತು ಕೆಲವೊಂದು ಸಲ ಇಲ್ಲಿ ತುಂಬ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ನಿಜವಾಗಿಯೂ ನೀವು ಆ ವ್ಯಕ್ತಿಯನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ನಿಜವಾಗಿಯೂ ಆ ವ್ಯಕ್ತಿ ನಿಮಗೆ ಪರ್ಫೆಕ್ಟ್ ಮ್ಯಾಚ್, ಒಳ್ಳೆಯವರು, 100% ನಿಮಗೆ ಗೊತ್ತುಂಟು ಆ ವ್ಯಕ್ತಿ ತುಂಬ ಒಳ್ಳೆಯವರು, ಬಟ್ ಇತ್ತೀಚೆಗೆ ಯಾಕೋ ಚೇಂಜ್ ಆಗಿದ್ದಾರೆ. ಸೊ ಆವಾಗ ನೀವು ಈ ಒಂದು ಮಂತ್ರವನ್ನು ಕೇಳಿ, ತುಂಬ ಒಳ್ಳೆಯ ನಿಮಗೆ ಅಂದರೆ ರಿಸಲ್ಟ್ ಬೇಗ ಬರುತ್ತೆ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದೇ ಒಂದು ಕಾರಣಕ್ಕೂ ದುಡುಕಿನ ನಿರ್ಧಾರವನ್ನು ತಗೊಳ್ಬೇಡಿ. ಹಾಗೆಯೇ ಒಂದು ಒಳ್ಳೆಯ ಮನಸ್ಸಿನಿಂದ, ಒಂದು ಒಳ್ಳೆಯ ಭಾವನೆಯಿಂದ ಈ ಮಂತ್ರವನ್ನು ಕೇಳಿ. ಈ ಮಂತ್ರವನ್ನು ಕೇಳುವಾಗ ನೀವು ಕೆಂಪು ಕಲರ್, ಹುಡುಗರು ಇರ್ಬೋದು, ಹುಡುಗಿಯರು ಇರ್ಬೋದು, ಕೆಂಪು red colour dress wear ಮಾಡಿರಬೇಕು. ಸೊ ಬೇಗ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಮತ್ತು ನಿಮ್ಮ ಕೈಯಲ್ಲಿ ರೋಸ್ ಕ್ರಾಸ್ ಬ್ರೇಸ್ಲೈಟ್ ಇದ್ದರೆ ಅದು ಕೂಡ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಕೊಡುತ್ತೆ. ನಿಮ್ಮವರನ್ನು ನೀವು ತಲುಪಲಿಕ್ಕೆ ವೆರಿ ಸೂನ್ ಅದು ಹೆಲ್ಪ್ ಮಾಡುತ್ತೆ. ಸೊ ಯಾರಿಗಾದರೂ ರೋಸ್ ಕ್ರಾಸ್ ಬ್ರೇಸ್ಲೈಟ್ ಬೇಕಿದ್ದರೆ ಸರ್ಟಿಫೈಡ್ ಆಗಿರುವಂಥ ಕಂಪನಿಯದ್ದು ಹಾಕ್ತೀನಿ. ನಾನೇನು ನನ್ನ ಕ್ಲೈಂಟ್ಸ್ಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ, ಆ ಕಂಪನಿಯದ್ದೇ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ. ಯಾರಿಗಾದರೂ ಬೇಕಿದ್ರೆ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿ. ರೋಸ್ ಕ್ರಾಸ್ ಬ್ರೇಸ್ಲೈಟ್ ಇದನ್ನು ನಮ್ಮ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರಬಹುದು, ತಮ್ಮ ಎಡ ಕೈಗೆ, ಲೆಫ್ಟ್ ಹ್ಯಾಂಡ್ಗೆ ಹಾಕ್ಕೊಳ್ಬೇಕಾಗುತ್ತೆ. ಖಂಡಿತವಾಗಿಯೂ ಇದು ಮದುವೆ ಆದವರು ಕೂಡ ಹಾಕ್ಕೊಳ್ಬೇಕು, ಮದುವೆ ಆಗದವರು ಕೂಡ ಹಾಕ್ಕೊಳ್ಬೇಕು. ಸೊ ನಿಮ್ಮ ಪ್ರೀತಿ ಅಂದರೆ ನಿಮ್ಮವರ ಪ್ರೀತಿ ನಿಮಗೆ ಅಟ್ರಾಕ್ಷನ್ ಆಗುತ್ತೆ. ಸೊ ನೀವು ಅದನ್ನು ಹಾಕಿ ಜಸ್ಟ್ ನೀವು ಇಮ್ಯಾಜಿನೇಷನ್ ಮಾಡ್ತೀರಾ, ನಿಮ್ಮವರ ನೆನ್ಪು ಮಾಡ್ಕೊಳ್ತೀರಾ ಆ ಬ್ರಾಸ್ಲೈಟ್ ನೋಡಿಕೊಂಡು. ಸೊ ಅದು ವೈಬ್ರೇಷನ್ ಎನರ್ಜಿ ಮೂಲಕ ನಿಮ್ಮವರಿಗೆ ತಲುಪುತ್ತೆ. ತುಂಬ ಮಂದಿಗೆ ಪ್ರೀತಿ ಸಿಕ್ಕಿದೆ ಇದು ಬ್ರಾಸ್ಲೈಟ್ ಹಾಕಿದ ನಂತರ, ನನಗೆ ಹೆಚ್ಚಿನವರು ಹೇಳಿದ್ದಾರೆ ಕಮೆಂಟ್ಸಲ್ಲಿ. ಸೊ ಖಂಡಿತವಾಗಿಯೂ ಎಲ್ಲರೂ ನಿಮ್ಮ ಪ್ರೀತಿ ಶಾಶ್ವತವಾಗಿರಬೇಕು ಅಂದರೆ, ಸೊ ನಿಮ್ಮ ಕಡೆ ನಿಮ್ಮವರ ಅಟ್ರಾಕ್ಷನ್ ಆಗಬೇಕು ಅಂದರೆ, ಸೊ ಈ ಮಂತ್ರದ ಜೊತೆ ಈ ಒಂದು ಬ್ರಾಸ್ಲೈಟ್ ಹಾಕಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು, ತುಂಬ ಒಳ್ಳೆಯದಾಗುತ್ತೆ. ಇದು ಪೇಡ್ ಪ್ರಮೋಷನ್ ಅಲ್ಲ. ಸೊ ಹಾಕಿದವರಿಗೆ ತುಂಬ ಒಳ್ಳೆಯದಾಗಿದೆ. ಹಾಕಿದ್ರೂ ಓಕೆ, ಹಾಕಿಲ್ಲ ಅಂದ್ರೂ ಓಕೆ. ಬಟ್ ಹಾಕಿದರೆ ತುಂಬ ಅಂದರೆ ಮಿಡ್ಲಲ್ಲಿ ಜಗಳ ಆಗ್ತಾ ಇರುತ್ತೆ. ಒಮ್ಮೆ ಬ್ರೇಕಪ್ ಆಗುತ್ತೆ, ಇನ್ನೊಮ್ಮೆ ಸರಿ ಆಗುತ್ತೆ. ಒಮ್ಮೆ ಮೊಬೈಲನ್ನು ಅನ್ಬ್ಲಾಕ್ ಮಾಡ್ತಾರೆ, ಪುನಃ ಬ್ಲಾಕ್ ಮಾಡ್ತಾರೆ. ಆ ಥರನೇ ಆಗ್ತಾ ಇದ್ದರೆ, ಪದೇ ಪದೇ ನಿಮ್ಮ ಸಂಬಂಧದಲ್ಲಿ ಸಮಸ್ಯೆ ಬರ್ತಾ ಉಂಟು ಅಂದರೆ, ಮದುವೆ ಆಗಿರ್ಬೋದು, ಮದುವೆ ಆಗದೇ ಇರ್ಬೋದು, ಇಲ್ಲಿ ನಿಮ್ಮ ಪ್ರೀತಿ ನಿಮಗೆ ಸಿಗಬೇಕು ಅಂದರೆ ನೀವು ಇದನ್ನು ಹಾಕ್ಕೊಂಡ್ರೆ ತುಂಬ ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಕೊಡುತ್ತೆ ರೋಸ್ ಕ್ರಾಸ್ ಬ್ರಾಸ್ಲೈಟ್. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೂ ಕಣ್ಣೀರು ಹಾಕಬೇಡಿ. ಮತ್ತು ನಮ್ಮ ಹೆಣ್ಮಕ್ಳು ಈ ಮಂತ್ರವನ್ನು ಡೇ ಟೈಮಲ್ಲಿ ಕೂಡ ಕೇಳ್ಬೋದು. ಇದರಲ್ಲಿ ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ. ಖಂಡಿತವಾಗಿ ನಿಮ್ಮ ಪ್ರೀತಿ ಇದು ಎಷ್ಟು ಟೈಮ್ನಲ್ಲಿ ರಿಸಲ್ಟ್ ಕೊಡುತ್ತೆ ಅಂದರೆ ವಿದಿನ್ 24 ಅವರ್ಸಿಂದ 48 ಅವರ್ಸ್. ಸ್ವಲ್ಪ ಅಡೆತಡೆಗಳಿರುವಾಗ 11 days, 48 days, 41 days ಆಗುತ್ತೆ. ಬಟ್ 100% ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ವೆಯ್ಟ್ ಮಾಡಿ, ಒಂದು ಮನಸ್ಫೂರ್ತಿಯಿಂದ ಕೇಳಿ. ಖಂಡಿತವಾಗಿಯೂ ನನ್ನ ಹುಡುಗ ನನ್ನ ಜೀವನದಲ್ಲಿ ರಿಟರ್ನ್ ಬರಬೇಕು, ಅವರಿದ್ದರೆ ನಾನು ತುಂಬ ಸಂತೋಷವಾಗಿರ್ತೇನೆ, ಅವ್ರ ಜೊತೆ ನನ್ನ ಲೈಫ್ ಟೈಮ್ ಕಲಿಬೇಕು ಅಂತ ಇದ್ದೇನೆ. ಸೊ ಹಸ್ಬೆಂಡ್ ವೈಫ್ ಮಿಡ್ಲಲ್ಲಿ ಸಮಸ್ಯೆ ಆಗಿದ್ರು ನಿಮ್ಮ ಹಸ್ಬೆಂಡ್ ವೈಫನ್ನು ನೆನೆಸ್ಬಿಟ್ಟು ಕೇಳಿ. ಖಂಡಿತವಾಗಿ ಇದು ಒಂದು ಅಂದರೆ ಇವಾಗ ಪೇರೆಂಟ್ಸ್ಗೆ ಕೂಡ ಪ್ರೀತಿ ಬೇಕಿರುತ್ತೆ ಮಕ್ಕಳದ್ದು, ಪೇರೆಂಟ್ಸ್ ಕೂಡ ಇದನ್ನು ಮಾಡ್ಬೋದು. ಖಂಡಿತವಾಗಿಯೂ ಅಂದರೆ ಪ್ರೀತಿ ಅನ್ನೋದು ಎಲ್ಲರಿಗೂ ಬೇಕಾಗಿರುತ್ತೆ. ಎಲ್ಲರೂ ಟ್ರೂ ಲವ್ ಅನ್ನು, ಪ್ಯೂರ್ ಪ್ರೀತಿಯನ್ನು ಬಯಸ್ತಾರೆ. ಖಂಡಿತವಾಗಿಯೂ ನಿಮಗೆ ಟ್ರೂ ಲವ್, ಡಿವೈನ್ ಲವ್ ಇರ್ಬೋದು. ಟ್ರೂ ಅಂದರೆ ಒಂದು ಪ್ರೀತಿ ಅನ್ನೋದು ತುಂಬ ಪವಿತ್ರವಾದಂತಹ ಸಂಬಂಧ. ಸೊ ಇದನ್ನು ಡಿವೈನ್ ಜೊತೆ ನಾವು ಕಂಪೇರ್ ಮಾಡ್ಬೋದು. ಸೊ ಆ ಥರ ಪ್ಯೂರ್ ಆಗಿರುವಂಥ, ಪವಿತ್ರವಾಗಿರುವಂಥ, ಶಾಶ್ವತವಾಗಿರುವಂಥ ಪ್ರೀತಿ ನಿಮ್ಮ ವ್ಯಕ್ತಿಯಿಂದ ನಿಮಗೆ ಸಿಗುತ್ತೆ. ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು, ಜಪ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಖಂಡಿತವಾಗಿ ಇದನ್ನು ಪ್ರತಿ ದಿವಸ ಕೇಳ್ತಾ ಬನ್ನಿ. 21 ದಿವಸಗಳ ಕಾಲ ಕಂಟಿನ್ಯೂ ಆಗಿ ಕೇಳ್ತಾ ಬನ್ನಿ. ಹಾಗೇನೆ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಹೇಳಿಬಿಟ್ಟು ಒಂದೆರಡು ಮಾತಿನಲ್ಲಿ ಧನ್ಯತಾ ಭಾವನವನ್ನು ಸಮರ್ಪಿಸಬೇಕಾಗುತ್ತೆ ನೀವು. ಅಂದರೆ ನಮಗೆ ಒಳ್ಳೆಯದಾದಾಗ ನಾವು ದೈವ ದೇವರಿಗೆ ಒಂದು ಧನ್ಯತಾ ಭಾವನವನ್ನು ಸಮರ್ಪಿಸಬೇಕಾಗುತ್ತೆ. ಇದನ್ನು ನೀವು ನಿಮ್ಮ ಇಷ್ಟ ದೈವ ದೇವರ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಕೇಳ್ಕೊಳ್ಬೋದು. ಹಾಗೆಯೇ ಆ ತಾರಾ ಮಾತೆಯನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು, ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ, ಏಂಜಲ್ಸ್ ಹೆಸರಿನಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಮಾಡಿ. ನಾನು ಮಾಡುವಾಗ ನನ್ನ ಆರಾಧ್ಯ ದೈವ ಕೊರಗಜ್ಜ ಹಾಗೂ ಮಹಾವಿಷ್ಣು ಮಹಾದೇವರನ್ನು ನೆನೆಸ್ಬಿಟ್ಟು ಮಾಡ್ತೇನೆ. ಈ ಮಂತ್ರ ಈ ರೀತಿ ಉಂಟು. ಓಂ ತಾರೆ ತಂ ಸೋಹ, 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 Om Tare Tam Soha. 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 Om Tare Tam Soha..